Abhishek ys. ಅವರ ಅಜ್ಜ ಮತ್ತು ಸ್ವಾತಂತ್ರ್ಯದ ಗೆರೆಗಳು. ಅಜ್ಜನ ಹಳೆಯ ಕಾಲದ ಫೋಟೋ ಗೋಡೆಯಲ್ಲಿ ತೂಗಲು ಹೆಣಗಿ ಮೊಳೆಯ ಕೈಯನ್ನು ಬಿಡದೆ ಬಿಗಿಯಾಗಿ ಹಿಡಿದಿದೆ. ಅಜ್ಜನ ಕೈಯನ್ನು ಒಮ್ಮೆ ನಾನೂ ಹೀಗೆ ಅವರ ಬೀದಿಯಲ್ಲಿ ನಡೆಯುವಾಗ ಹಿಡಿದಿದ್ದೆ. ಸಿಲವಾರದ ಲೋಟದಲ್ಲಿ ಕಾಫಿ ಗುಟುಕಿಸಿ ಹೋಟೆಲ್ಲಿನಾಚೆ ತಾನೇ ಲೋಟವ ತೊಳೆದು ತನ್ನ ಕೇರಿಯ ಪರಿವಾರಕ್ಕೆ ಸೇರಿಸಿ ನನಗೊಂದು ಕೊಬ್ಬರಿ ಬಿಸ್ಕತ್ ತಿನ್ನಿಸಿದ ಅವನೊಳಗೆ ಅದೆಷ್ಟೋ ಶತಮಾನಗಳ ನೋವಿತ್ತು. ನೆನಪಿನ ದಿನಗಳನ್ನು ನೆತ್ತರಲ್ಲಿ ತೊಳೆದಾಗ ಬಿಕ್ಕುವ ನೋವುಗಳು, ತೊಟ್ಟಿಕ್ಕುವ ಸಾವುಗಳು ಕಣ್ಣ ಗೋರಿಯೊಳಗೆ ತಣ್ಣಗೆ ಮಲಗಿವೆ. ಅಜ್ಜನ ಸುಕ್ಕಾದ ಮುಖದ ನೆರಿಗೆಗಳಿಗೆ ಸುಖದ ಕಾರಣಗಳೇ ಇರಲಿಲ್ಲ. ಸುಟ್ಟರೂ ಸುಡದೆ ಉಳಿದ ಇದ್ದಲಿನಂಥ ಕಾಲ್ಬೆರಳುಗಳಿಗೆ ಹಚ್ಚುವ ಗಂಧ ಯಾವ ಗುಡಿಯಲ್ಲೂ ಸಿಕ್ಕಿರಲಿಲ್ಲ. ಕರಗಿ ಸೋರಿ ಒಣಬಿದಿರಾದ ಅವನ ರಟ್ಟೆಗಳ ಬಲವನ್ನು ಯಾರ ಬಳಿ ಮರಳಿ ಕೇಳಬೇಕಿತ್ತು? ಉಳುವವನೇ ಹೊಲದೊಡೆಯ ಎಂದು ದೇಶವೇ ಡಂಗುರ ಸಾರಿದಾಗ ಅಜ್ಜ ವರ್ಷಗಂಟಲೆ ಉತ್ತ ಭೂಮಿಗೆ ಕೈ ಮುಗಿದು ಬರಿಗೈಲೆ ಬುದ್ಧನಾಗಿ ನನ್ನ ಕೇರಿಗೆ ನಡೆದು ಬಿಟ್ಟದ್ದು, ಕೊನೆಗೆ ಊರಾಚೆಯ ಸ್ಮಶಾನದಲ್ಲಿ ಮಣ್ಣಾದದ್ದು ಈಗ ಇತಿಹಾಸ. ಫೋಟೋ ಫ್ರೇಮಿನ ಬೆನ್ನಿಗಂಟಿಕೊಂಡ ಹಲ್ಲಿ ಆಗಾಗ್ಗೆ ನನ್ನ ಅಜ್ಜನೆಡೆಗೆ ತಿರುಗುವಂತೆ ಲೊಚ್ಚಕೊಡುತ್ತದೆ. ಅರೆಬರೆ ನಿದ್ದೆ ಮಂಪರಿನ ನನ್ನೆದೆಯ ಬರಡು ನೆಲದಲ್ಲಿ ಅಜ್ಜನ ಎಲುಬಿನ ನೇಗಿಲು ಎಡೆಗೊಡದೆ ಸ್ವಾತಂತ್ರ್ಯದ ಗೆರೆಗಳನ್ನೂ ಬರೆಯುತ್ತಲೇ ಇದೆ. ಧನ್ಯವಾದಗಳು.